ಹಾಯ್ ಆಲ್, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಅಲ್ಹಮ್ದುಲಿಲ್ಲ. ನಾನು ಇದು ಇಷ್ಟರ ತನಕ ನಾನು ಮಲಯಾಳಂದಲ್ಲಿ ಬ್ಲಾಗ್ಸ್ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಇವತ್ತಿನಿಂದ ನಾನು ಕನ್ನಡದಲ್ಲಿ ವೀಡಿಯೋಸ್ ಮಾಡ್ತಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಮತ್ತು ಇದು ಅಂದರೆ ಈಗ ಬೆಳಿಗ್ಗೆದ ಟಿಫಿನೆಲ್ಲ ಆಯಿತು, ಇದು ಮಧ್ಯಾಹ್ನ ಇನ್ನು ಊಟಕ್ಕಿನ್ನು ರೆಡಿ ಮಾಡಬೇಕು. ತುಂಬಾ ಮಳೆ ಬರ್ತಾ ಉಂಟು. ಹಾಗಾದರೆ ಬನ್ನಿ ಮುಂದೆ ನೋಡುವ. ಯಾರಾದರೂ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ತುಂಬ ಮಳೆ ಬರ್ತಾ ಇತ್ತು ಗೈಸ್, ಆಗ ಸ್ವಲ್ಪ ಕಡಿಮೆ ಆಯಿತು. ಬೆಳಗ್ಗೆಯಿಂದ ಮಳೆನೇ. ನಾವು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು ಬೆಳಿಗ್ಗೆ, ನನ್ನ ಮಗುವಿಗೆ ಆಧಾರ್ ಕಾರ್ಡ್ ಮಾಡುವ ಅಂತೇಳಿ, ಅದು ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಮಳೆ ಬರುವಾಗ ಅವಳು ಎರಡು ಸಲ ಕರ್ಕೊಂಡೋಗಿ ಜ್ವರ ಬಂದಿದೆ, ಅದಕ್ಕೆ ನಾನು ಈಗ ಬೇಡ ಅಂತ. ಇದು ಅನ್ನ ಇಟ್ಟಿದ್ದೇನೆ ನಾನು. ಇದು ಸ್ವಲ್ಪ ಮೀನು, ಒಣ ಮೀನು ಗಸಿ ಮಾಡಲಿಕ್ಕೆ ಇಟ್ಟದ್ದು. ಇದು ಸಹ ನೈಟಿದ್ದು ಊಟ ಇತ್ತು, ಅದು ರೆಡಿ ಆಗ್ತಾ ಉಂಟು. ಇದು ಕ್ಯಾಬೇಜ್ ವಡೆ ಮಾಡುವ ಅಂತ ಅವರು ಕಟ್ ಮಾಡ್ತಾ ಇದ್ದಾರೆ. ಅವರಿಗೆ ಸಣ್ಣ ಥರದಲ್ಲಿ ಕಟ್ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೆ ಅವರೇ ಕಟ್ ಮಾಡ್ತಾ ಇದ್ದಾರೆ. ಚೋರ್ನೋನು ಚೋರುನೋನು ಚುಚ್ಚುನೋನು. ಅವಳು ಊಟ ಮಾಡಲ್ಲ ಗೈಸ್, ಆದರೂ ಊಟಕ್ಕೋಸ್ಕರ ನಾನು ಮಾವಿನ ಹಣ್ಣನ್ನು ಕೈಯಲ್ಲಿ ಕೊಟ್ಟಿದ್ದೇನೆ, ಅಂದರೆ ಸ್ವಲ್ಪ ಊಟ ಮಾಡಲಿ ಅಂತೇಳಿ. ಅವಳಿಗೆ ನಾನು ಟೊಮೆಟೊ ಸಾರು ಮಾಡಿದ್ದೀನಿ, ಅದರಲ್ಲಾದರೆ ಸ್ವಲ್ಪ ಊಟ ಮಾಡ್ತಾಳೆ, ಇಲ್ಲದ್ರೆ ಅವಳಿಗೆ ಇಳಿಯಲ್ಲ.
A few moments later.
ಹಾಗೆ ಅನಹ ನಿದ್ದೆ ಮಾಡಿದ್ಲು. ಮಧ್ಯಾಹ್ನ ಇದು ಊಟ ಮಾಡಿ ಅವಳು ಸ್ವಲ್ಪ ನಿದ್ದೆ ಮಾಡ್ತಾ ಇದ್ದಾಳೆ. ಇನ್ನು ಅವಳಿಗೆ ಬೆಳಿಗ್ಗೆ ಒಂದು ಸಲ ನಿದ್ದೆ ಮಾಡೋದು ಅಭ್ಯಾಸ ಉಂಟು, ಕೆಲವೊಮ್ಮೆ ಬೇಗನೆ ನಿದ್ದೆ ಮಾಡ್ತಾಳೆ. ಇವಾಗ ಊಟ ಮಾಡಿ ನಿದ್ದೆ ಮಾಡಿದ್ದಿವಳು. ಇನ್ನು ನನ್ನ ಊಟ ಆಗಲಿಲ್ಲ, ನಾನು ಊಟ ಮಾಡಬೇಕಷ್ಟೇ.
ತುಂಬ ಚಳಿ ಇದೆ ಹೊರಗಡೆ, ಅದಕ್ಕೆ ಫ್ಯಾನ್ ಹಾಕಿಲ್ಲ. ಅದಕ್ಕೆ ಇವಳು ಸರಿಯಾಗಿದ್ರೆ ನಾನು ಊಟ ಮಾಡ್ತೀನಿ.
ಹಾಗೆ ನಂದು ಊಟ ಆಯಿತು. ಆಗ ಸ್ವಲ್ಪ ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ನೋಡಿ, ತುಂಬ ಜೋರಾಗಿ ಮಳೆ ಬರ್ತಾ ಉಂಟು. ಬೆಳಿಗ್ಗೆ ಸ್ವಲ್ಪ ಕಡಿಮೆ ಆಗಿತ್ತು, ಪುನಃ ಸ್ಟಾರ್ಟ್ ಆಯಿತು ಒಳ್ಳೆ ಮಳೆ ಬರಲಿಕ್ಕೆ. ಇವಾಗ ನಾನು ಸ್ವಲ್ಪ ಹೊರಗಡೆ ಬಂದಿದ್ದೇನೆ. ಮಳೆಯೆಲ್ಲ ನಿಂತಿದೆ, ಸಂಜೆಯಾಗಿದೆ. ನಾನು ಕ್ಯಾಬೇಜ್ ಕಟ್ ಮಾಡಿದ್ದಕ್ಕೆ ಕ್ಯಾಬೇಜ್ ವಡೆ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಕರಿ ಲೀವ್ಸನ್ನು ತಗೊಂಡು ಹೋಗುವ ಅಂತ ಬಂದಿದ್ದೀನಿ. ನೋಡಿ ಹೇಗೆ ಬೆಳೆದಿದೆ ನಮ್ಮ ಕರಿ ಲೀವ್ಸ್ ಅಂತೇಳಿ.
ನಾನಿಲ್ಲಿ ಕ್ಯಾಬೇಜನ್ನು ಅದು ಕಟ್ ಮಾಡಿ ಕೊಟ್ಟಿದ್ದರು, ಅದಕ್ಕೆ ವಾಶ್ ಮಾಡಿ ನೀರೆಲ್ಲ ಸೋರಿಸಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕುವ. ಈಗ ಕರಿ ಲೀವ್ಸ್ ಹಾಕ್ತೀನಿ ಇದಕ್ಕೆ ಸ್ವಲ್ಪ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ಇನ್ನು ಅರಸಿನ ಹಾಕ್ತಾ ಇದ್ದೀನಿ. ಈಗ ಖಾರಕ್ಕೆ ತಕ್ಕಂತೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ಜೀರಾ ಪೌಡರ್ ಸ್ವಲ್ಪ ಹಾಕುವ, ಉಪ್ಪು ಹಾಕುವ, ಚೆನ್ನಾಗಿ ಮಿಕ್ಸ್ ಮಾಡುವ ಅಷ್ಟೇ. ಇದು ಈ ಮಳೆಗಾಲದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಈ ಸಂಜೆ ಟೈಮ್ ಟೀ ಒಟ್ಟಿಗೆ, ಟೀ ಜೊತೆಗೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆಗ ಇನ್ನು ಸ್ವಲ್ಪ ಕಡಲೆ ಹಿಟ್ಟು ಹಾಕುವ. ನೀವು ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊಳ್ಬೋದು. ನಾನು ಕಡಲೆ ಹಿಟ್ಟು ಮಾತ್ರ ಹಾಕ್ತಾ ಇದ್ದೀನಿ ಇದಕ್ಕೆ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರೆಲ್ಲ ಹಾಕ್ಕೊಳ್ಬೋದು ಅದಕ್ಕೆ. ನಾನು ಖಾಲಿ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಬೇರೆ ಏನು ಹಾಕಲ್ಲ ಇದಕ್ಕೆ. ಇದು ರೆಡಿ ಆಗ್ತಾ ಬಂತು ಹಾಗೆ ಇದು ರೆಡಿಯಾಗಿದೆ. ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಇನ್ನು ನಾವು ಎಣ್ಣೆ ಹಾಕುವ. ನಾನು ಕಾಯಿ ಮೆಣಸೆಲ್ಲ ಹಾಕಲಿಲ್ಲ. ಕಾಯಿ ಮೆಣಸು ಹಾಕ್ಬೋದು ನಿಮಗೆ ಸಹ. ಅಂದರೆ ನಮ್ಮ ಮಗುವಿಗೆ ಕೊಡಲಿಕ್ಕೆ ಉಂಟಲ್ಲ, ಅದಕ್ಕೆ ಕಾಯಿ ಮೆಣಸು ಹಾಕಲಿಲ್ಲ ನಾನು. ಇದರಲ್ಲಿ ಖಾರದ ಹುಡಿ ಹಾಕಿದ್ದೇನೆ ಆಲ್ರೆಡಿ, ಅದರ ಖಾರ ಉಂಟು. ಈಗ ಬಿಸಿ ಬಿಸಿಯಾದ ಕ್ಯಾಬೇಜ್ ವಡೆ ರೆಡಿ ಆಗ್ತಾ ಉಂಟು. ಇನ್ನು ಇದು ರೆಡಿ ಆಗಿದೆ, ನಾನು ತೆಗಿತಾ ಇದ್ದೀನಿ ನೋಡಿ.
ಕ್ಯಾಬೇಜ್ ವಡೆ ಇಲ್ಲಿ ರೆಡಿ ಆಯಿತು. ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.